National handloom day ಅಂದ್ರೆ ರಾಷ್ಟೀಯ ಕೈಮಗ್ಗ ದಿನ. ಕೈಮಗ್ಗದ ಉತ್ಪನ್ನವನ್ನ ಹೆಚ್ಚು ಪ್ರೊಡ್ಯೂಸ್ ಮಾಡೋದು ವೆಸ್ಟ್ ಬೆಂಗಾಲ್. ಕರ್ನಾಟಕದಲ್ಲೂ ಕೂಡ ವೆರೈಟಿ ಆಫ್ ಕೈಮಗ್ಗದ ಉತ್ಪನ್ನಗಳು ರೆಡಿ ಆಗ್ತವೆ. ಕೈಮಗ್ಗ ಅಂದ್ಕೂಡಲೇ ನಮಗೆ ಫಸ್ಟ್ ನೆನಪಾಗೋದು ಮೈಸೂರ್ ಸಿಲ್ಕ್ ಸಾರಿ. ಮೊಟ್ಟ ಮೊದಲ ಮೈಸೂರ್ ಸಿಲ್ಕ್ ಸಾರಿ ಪ್ರೊಡ್ಯೂಸ್ ಆಗಿದ್ದು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ. ಅದು ನಾಲ್ಕನೇ ಕೃಷ್ಣರಾಜ ಒಡೆಯರವರ ಆಡಳಿತ ಇದ್ದಾಗ. ಅವರು ಅಂದ್ರೆ ನಾಲ್ಕನೇ ಕೃಷ್ಣರಾಜ ಒಡೆಯರವರು ಈ ಸಿಲ್ಕ್ ಇಂಡಸ್ಟ್ರಿಗೆ ಬೂಸ್ಟ್ ಅನ್ನು ಕೊಟ್ಟಂತವ್ರು ಅಂತಾನೆ ಹೇಳ್ಬಹುದು. ಒಂದು ಮೈಸೂರಲ್ಲಿ ಸಿಲ್ಕ್ ಫ್ಯಾಕ್ಟರಿಯನ್ನ ಮಾಡಿ ಕ್ವಾಲಿಟಿ ಸಿಲ್ಕ್ ಉತ್ಪನ್ನಗಳನ್ನ ಪ್ರೊಡ್ಯೂಸ್ ಮಾಡೋದಕ್ಕೆ ಆ ಕಾಲದಲ್ಲೇನೆ ಸಿಕ್ಕಾಪಟ್ಟೆ ಶ್ರಮವನ್ನು ವಹಿಸಿ ಸಪೋರ್ಟ್ ಮಾಡಿದವರು. ಹೀಗಾಗಿನೇ ನಮ್ಮಲ್ಲಿ ಇವತ್ತಿಗೂ ಪ್ಯೂರ್ ಸಿಲ್ಕ್ ಸಾರಿ ಅಂತ ಬಂದ್ರೆ ಅದು ಮೈಸೂರು ಅಲ್ಲೇನೆ ಪ್ರೊಡ್ಯೂಸ್ ಆಗೋದು ಅಂತ ಹೇಳ್ತಾರೆ. ಮೈಸೂರು ಸಿಲ್ಕ್ ಸಾರಿ ನಿಮ್ಗೆ ಹೆಚ್ಚು ಕಮ್ಮಿ ಕಡಿಮೆ ಅಂದ್ರೆ ಐದು ಸಾವಿರಕ್ಕೆ ಸ್ಟಾರ್ಟ್ ಆದ್ರೆ ಲಕ್ಷಕ್ಕಿಂತ ಹೆಚ್ಚು ಬೆಲೆಯ ಸೀರೆಗಳು ಇವತ್ತಿಗೂ ಕೂಡ ಮಾರ್ಕೆಟಲ್ಲಿ ಸಿಗುತ್ತೆ. ನಿಮ್ಗೆ ಬೇಕಂದ್ರೆ ನೀವು ಕಸ್ಟಮೈಸ್ ಕೂಡ ಮಾಡ್ಕೊಳ್ಳುವಂತಹ ಆಪ್ಷನ್ಗಳು ಕೂಡ ಇದೆ. ಇನ್ನು ಆ, ಬಾಗಲಕೋಟೆಯಲ್ಲಿ ಇಳಕಲ್ ಸೀರೆ ಇದೆ, ಚಿತ್ರದುರ್ಗದಲ್ಲಿ ಮೊಳಕಾಲ್ಮೂರು ಸೀರೆ ಇದೆ. ಇದೇ ರೀತಿ ಕೈಮಗ್ಗದ ಉತ್ಪನ್ನಗಳು ವೆರೈಟಿ ವೆರೈಟಿಯಾಗಿ ಕರ್ನಾಟಕದಲ್ಲೂ ಕೂಡ ರೆಡಿ ಆಗುತ್ತೆ. ಸೊ ನಿಮಗೆ ಯಾವ ಕೈಮಗ್ಗದ ಪ್ರಾಡಕ್ಟ್ ಇಷ್ಟ, ಯಾವ ಸೀರೆ ನೀವು ತುಂಬಾ ಇಷ್ಟಪಡ್ತೀರಿ, ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.